ಯಾಕೆ ಕಿಪ್ಪಿ ಅಳ್ತಾ ಇದೀಯಾ? ಏನಾಯಿತು?
ನಮ್ದು ಮುತ್ತುದು ಬ್ರೇಕಪ್ ಆಯಿತು.
ನನಗೆ ಗೊತ್ತಿತ್ತು ಕಿಪ್ಪಿ ಬ್ರೇಕಪ್ ಆಗುತ್ತೆ ಅಂತ. ಆ ನನ್ನ ಮಗ ನಿನ್ನ ಲವ್ ಮಾಡಿರೋದು ಫೇಮಸ್ ಆಗೋದಕ್ಕೆ ಹೊರತು ನಿನ್ನ ಮೇಲಿಂದ ಪ್ರೀತಿಗಲ್ಲ.
ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಜನರೇ, ಪ್ರತಿಯೊಂದು ಎಲ್ಲ ತರ ಮಾಡಿ ಅವನು ನನಗೆ ಮಾಡಿ ಅವನು ನನಗೆ
प्यारी समझ गई।
ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ, ನನ್ನ ಫ್ರೆಂಡ್ ಅವನು. ನನಗೂ ಅವನು ಯಾವ ಸಂಬಂಧನೂ ಇಲ್ಲ, ಬರೀ ಫ್ರೆಂಡ್ಶಿಪ್ ಅಷ್ಟೇ, ಒಳ್ಳೆ ಫ್ರೆಂಡ್ ಅಷ್ಟೇ, ಲವ್ ಅಲ್ಲ, ಲವರ್ಸ್ ಅಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು ಹೇಳು? ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ.
ಅಷ್ಟೇ.
ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ, ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈ ಲೈವ್ ಅಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ, ನ್ಯಾಯನ ಹೇಳಿ.
No way.
ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಊಟಕ್ಕೆ ಸೇರಿದ್ರ ಸರ್?
ಏನು ನನ್ ನನ್ನ ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೊತ್ತು ಬ್ರೋ, ನಾನು ಆ ಥರ ಎಲ್ಲ ಬೇಕಿ ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನ್ನ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನರೇ ದಯವಿಟ್ಟು. ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಾದಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ನನಗ್ ಆಗ್ತಾ ಇಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.